ಸರ್, ಏನು ಡಿಲೀಟ್ ಮಾಡಿದ್ದಾರೆ. SIR ಅಂತಂದ್ರೆ, SRI ಅಂತಂದ್ರೆ ಏನಂತಂದ್ರೆ, ಒಂದು ಅಡಿಷನ್ ಡಿಲಿಷನ್ ಇರ್ತದೆ, ಎರಡೂ ಮಾಡಬೇಕು. ಒಂದು ಅಡಿಷನ್ ಇರ್ತದೆ, ಡಿಲಿಷನ್ ಇರ್ತದೆ. ನೋಡಿ, ಬಿಹಾರ್ನಲ್ಲಿ 8 ಕೋಟಿ ಜನಸಂಖ್ಯೆ ಇದೆ. 8 ಕೋಟಿ ಜನಸಂಖ್ಯೆಯಲ್ಲಿ ಒಂದು ವೋಟ್ ಅಡಿಷನ್ ಇಲ್ಲ. ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ they have not added one vote. 65 lakh vote delete ಮಾಡಿದ್ದಾರೆ. ಸೊ ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಬಿಜೆಪಿಯವರು ಏನ್ ಬೇಕಿದ್ದು ಹೇಳ್ಕೋಬಹುದು. ಆಮೇಲೆ ಎಲೆಕ್ಷನ್ ಕಮಿಷನ್ ವಿರುದ್ಧ ನಾವು ಮಾತನಾಡ್ತಿದ್ರೆ ಇದೇನು ವೈಯಕ್ತಿಕವಾಗಿ ಮಾತನಾಡ್ತಕ್ಕಂಥ ಮಾತಲ್ಲ. ರಾಹುಲ್ ಗಾಂಧಿ ಅವರು ಮಾತನಾಡ್ತಕ್ಕಂಥದ್ದು ಈ ಪ್ರತಿಯೊಬ್ಬರ ಭಾರತೀಯರ ಓಟಿನ ಹಕ್ಕಕ್ಕೋಸ್ಕರ ಮಾತನಾಡ್ತಿದ್ದಾರೆ. ಅದಕ್ಕೆ ಬಿಜೆಪಿ ಬಂದು ಏನ್ ಮಾತನಾಡ್ತಿದೆ? ಬಿಜೆಪಿಗೆ ಇನ್ಫಾರ್ಮೇಶನ್ ಇದೆ ಅದ್ರ ಬಗ್ಗೆ? 65 ಲಕ್ಷ ಓಟ್ ಯಾರು ಡಿಲೀಟ್ ಆಗಿರ್ತಕ್ಕಂಥ ಮಾಹಿತಿ ಇದೆಯಾ ರೀ? ನಮ್ಮ ಕಾಲದಲ್ಲಿ 20-25 ದಿನದಲ್ಲಿ ಕೇಂದ್ರ ಸರ್ಕಾರದ ಎಲೆಕ್ಷನ್ಗಳು ಮುಗಿಸ್ತಾ ಇದ್ವಿ. ಈಗ ಎಲೆಕ್ಷನ್ಗಳು 70 ದಿನ, 80 ದಿನ, 90 ದಿನ ಎಲೆಕ್ಷನ್ ನಡೀತಾ ಇದೆ. 2004ನೇ ಇಸ್ವಿಲಿಂದ ಇವತ್ತು 2026ನೇ ಇಸ್ವಿಗೆ ಬಂದ, 25ನೇ ಇಸ್ವಿಗೆ ಬಂದಾಗ ಎಷ್ಟು ಟೆಕ್ನಾಲಜಿ ಚೇಂಜ್ ಆಗಿದೆ. ಇವತ್ತೊಂದು ಡಿಜಿಟಲ್ ವೋಟರ್ ಲಿಸ್ಟ್ ಮಾಡಕ್ ಆಗ್ತಾ ಇಲ್ಲ. ಏನೋ "Digital India, Digital India, Khelo India, Digital India" ಅಂತ ದಿನ ಬೆಳಗ್ಗೆ ಎದ್ದು ಹೇಳ್ತಕ್ಕಂಥ.